ಗೆಳೆಯರೇ, ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ರಾಯಚೂರಿನ ಕೃಷಿ ತಂತ್ರಜ್ಞರ ಸಂಸ್ಥೆಯ ರೈತಪರ ಕಾಳಜಿ, ರೈತರ ಶ್ರೇಯೋಭಿವೃದ್ಧಿಗಾಗಿ ಮಾಡುತ್ತಿರುವ ಸೇವೆಗಳು ಸಮಾಜದ ಮುಂದೆ ತೆರೆದುಕೊಂಡಿಲ್ಲ ಅನಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅದರ ವಿವರಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಾಗಿದೆ. ಅದನ್ನು ನೋಡೋಣ ಬನ್ನಿ. ಜೂನ್ 28ರಂದು ನನ್ನನ್ನು ಕೃಷಿ ತಂತ್ರಜ್ಞರ ಸಂಸ್ಥೆಯ ಅಧ್ಯಕ್ಷರು ಆಗಿರುವ ಶ್ರೀ RA ಪಾಟೀಲರು ಹಾಗೂ ಶ್ರೀ ಭೀಮಣ್ಣನವರು ಮತ್ತು ಶ್ರೀ ವೆಂಕಟೇಶ್ ರಾವ್ ಅವರು ಸಂಸ್ಥೆಯ ಪದಾಧಿಕಾರಿಗಳನ್ನು ಭೇಟಿ ಮಾಡಿದಾಗಲೇ ಸಂಸ್ಥೆಯ ಚಟುವಟಿಕೆಗಳ ಕುರಿತು ಮಾಹಿತಿ ಸಿಕ್ಕಿತ್ತು. ಅವರುಗಳು ಈವರೆಗೆ ಮಾಡಿದ ಕಾರ್ಯಕ್ರಮಗಳು ಮತ್ತು ಮುಂದಿನ ಯೋಜನೆಗಳಿಗೆ ಕೇಳಿ ನಾನು ದಂಗಾಗಿ ಹೋಗಿದ್ದೆ. ಯಾಕೆಂದರೆ ನನಗಿಷ್ಟವೆಂದು ನಾನು ಹೋಗಿಲ್ಲವಾಗಿತ್ತು. ಬದಲಿಗೆ ನನ್ನ ಆತ್ಮೀಯರಾಗಿದ್ದ ಪಾಟೀಲರು ನಾನು ರಾಯಚೂರಿಗೆ ಬಂದಾಗ ನನ್ನನ್ನು ಕಡ್ಡಾಯವಾಗಿ ಸಂಸ್ಥೆಗೆ ಕರೆದುಕೊಂಡು ಬರಲು ಸಿರಿಧಾನ್ಯ ಚಳುವಳಿಯ ಯುವ ಬಿಸ್ನೆಸ್ ಮ್ಯಾನ್ ಶ್ರೀ ಆನಂದ ಪಾಟೀಲ್ಗೆ ನಿರ್ದೇಶನ ನೀಡಿದ್ದರು. ಆ ಹಿನ್ನೆಲೆಯಲ್ಲಿ ನನ್ನನ್ನು ಕರೆದುಕೊಂಡು ಹೋಗಲಾಗಿತ್ತು. 3 ಜನ ಕೃಷಿ ವಿಜ್ಞಾನಿಗಳ ಜೊತೆ ಚರ್ಚಿಸಿ ನಡೆಸಿದ ನಂತರ ನಾನು ಈ ಮುಂಚೆ ಭೇಟಿ ನೀಡಬೇಕಾಗಿತ್ತು ಎಂದೆನಿಸಿತ್ತು. ಈ ವಿಡಿಯೋ ನೋಡುವ ಎಲ್ಲರಿಗೂ ನನ್ನ ಸಲಹೆ ಏನೆಂದರೆ, ನೀವು ಗ್ರಾಮದವರಾಗಿರಲಿ ಅಥವಾ ನಗರಕ್ಕೆ ಸೇರಿದವರಾಗಲಿ ಒಂದು ಸಲ ಭೇಟಿ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ದೂರವಾಣಿ ಸಂಖ್ಯೆ ನೀಡಲಾಗಿದೆ. ನಮ್ಮ ರೈತರಲ್ಲಿ 80%ರಷ್ಟು ಸಣ್ಣ ಹಿಡುವಳಿದಾರ ರೈತರೇ ಇದ್ದಾರೆ. ಆರ್ಥಿಕ ಭದ್ರತೆ ಇಲ್ಲದೆ ಬದುಕು ಸಂಕಷ್ಟಮಯವಾಗಿದೆ. ಆದರೆ ದೇಶಕ್ಕೆ ಆಹಾರ ಭದ್ರತೆಯನ್ನು ಕೊಟ್ಟಿದ್ದು ಮಾತ್ರ ಇದೇ ರೈತರು. 20%ರಷ್ಟಿರುವ ಉಳಿದ ರೈತರು ಹಣಕಾಸು ಬೆಳೆ ಬೆಳೆಯಲು ಗಮನಹರಿಸುತ್ತಾರೆ. ಸಣ್ಣ ಹಿಡುವಳಿದಾರ ಕುಟುಂಬಗಳು ಕುಟುಂಬದ ಅಗತ್ಯಕ್ಕಾಗಿ ಆಹಾರ ಬೆಳೆಗಳನ್ನು ಬೆಳೆದು ತಾವು ಬಳಸಿ ಉಳಿದದ್ದನ್ನು ಮಾರಾಟ ಮಾಡುವ ಮೂಲಕ ದೇಶಕ್ಕೆ ಅನ್ನ ಕೊಡುತ್ತಾರೆ. ನಾವೆಲ್ಲ ಅವರ ಋಣದಲ್ಲಿ ಬದುಕುತ್ತಿದ್ದೇವೆ ಎಂಬುದನ್ನು ನಗರದ ಜನತೆ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬದುಕು ಸಾಗಿಸುವ ಅನಿವಾರ್ಯತೆಯಿಂದಾಗಿ ಇನ್ನೊಂದು ವೃತ್ತಿಯ ಪರಿಚಯವಿಲ್ಲದೆ ಕೃಷಿಯಲ್ಲಿ ಮುಂದುವರೆದಿದ್ದಾರೆ. ಆದರೆ ಅವರ ಮಕ್ಕಳನ್ನು ಹೊರತಳ್ಳುತ್ತಿದ್ದಾರೆ. ಕೃಷಿಯಲ್ಲಿ ಭವಿಷ್ಯ ಕಾಣದಾಗಿದೆ. ಕೃಷಿಯಲ್ಲಿ ನಮಗೆ ಅನ್ನ ನೀಡುವ ರೈತರು ಉಳಿದುಕೊಳ್ಳಬೇಕೆಂದರೆ ಅವರು ಆರ್ಥಿಕವಾಗಿ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತಾಗಬೇಕಿದೆ. ಅದಕ್ಕಾಗಿ ಕೃಷಿ ತಂತ್ರಜ್ಞರ ಸಂಸ್ಥೆ ಅತ್ಯಂತ ಮುಖ್ಯ ಪಾತ್ರ ವಹಿಸುತ್ತದೆ. ಗೆಳೆಯರೆ, ಈ ಸಂಸ್ಥೆ ರೈತರಿಗೆ ತರಬೇತಿ ನೀಡುವ ಜವಾಬ್ದಾರಿ ಹೊತ್ತಿದ್ದು, ಕೃಷಿಯಲ್ಲಿ ಭವಿಷ್ಯ ಕಾಣಲು ಕೃಷಿ ಪದ್ಧತಿಗಳ ಬಗ್ಗೆ ಹಾಗೂ ವಾರ್ಷಿಕ ಬೆಳೆ ಬೆಳೆಯುವ ರೈತರು ದಿನದ ಆದಾಯ, ವಾರದ ಮತ್ತು ಮಾಸಿಕ ಆದಾಯ ಮೂಲಗಳ ಕುರಿತು ಭೇಟಿ ನೀಡುತ್ತಾರೆ, ತರಬೇತಿ ನೀಡುತ್ತಾರೆ. ಯುವ ಕೃಷಿಕರಿಗೆ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ಮೌಲ್ಯವರ್ಧನೆಗಳ ಕುರಿತು ತರಬೇತಿ ನೀಡುವ ಮೂಲಕ ಕೃಷಿಯಲ್ಲಿ ಉದ್ಯಮವನ್ನು ಪ್ರಾರಂಭಿಸಲು ಪ್ರೋತ್ಸಾಹ ನೀಡುತ್ತಾರೆ. ಸರ್ಕಾರಿ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಾರೆ. ಜನರ ಬೇಡಿಕೆ ಆಧಾರದಲ್ಲಿ ಪ್ರತಿ ವಾರಕ್ಕೊಮ್ಮೆ ತರಬೇತಿ ನೀಡುತ್ತಾರೆ. ರೈತರಿಗೆ ಹಾಗೂ ನಗರವಾಸಿಗಳಿಗೆ ನರ್ಸರಿಯಲ್ಲಿ ಬೆಳೆಸಿ ಸಸಿಗಳನ್ನು ಒದಗಿಸುತ್ತಾರೆ. ಹತ್ತು ಹಲವು ಯೋಜನೆಗಳನ್ನು ರೂಪಿಸಿದ್ದಾರೆ. ಇದು ಒಂದು ಸರ್ಕಾರದ ಸಹಾಯವಿಲ್ಲದೆ ನಡೆಯುತ್ತದೆ. ರೈತರಿಗೆ ಸಹಾಯ ಮಾಡುವ ಈ ಸಂಸ್ಥೆ ಉಳಿದು ಬೆಳೆಯಬೇಕಾದಲ್ಲಿ ನಾವು ನೀವು ಕೈ ಜೋಡಿಸಿದಾಗ ಮಾತ್ರ ಸಾಧ್ಯವಾದೀತು ಎಂಬ ವಿನಂತಿಯನ್ನು ಕೃಷಿ ಭಾರತ್ ಮಾಡುತ್ತದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.